ಇಲ್ಲಿ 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 ಇಲ್ಲಿ.
ನಮ್ಮಮ್ಮ ಇಲ್ಲಿ ಒಳಗಡೆ ಹೋಗೋರ, ಇಲ್ಲಿ ಪಕ್ಕದ ಸೌದೆ ಮಾಡ್ದವ್ರಣ.
ಹಾಂ ಹಾಂ ಹಾಂ.
ಹಿಂಗೆ ನಮ್ಮ ಬೀಸ್ತು ಅಂತಂದ್ರು, ನಮ್ಮ ಕಣ್ಗಂತೂ ಕಾಣಿಸ್ತಿಲ್ಲ.
ಹೌದಾ? ಹೌದಾ?
ನನ್ಗಲ್ಲ, ನಮ್ಮ
ಒಳಗಡೆ.
ಈ ಕಡ್ಡಿ ಎಡೆಲಿ ಹಿಂಗಂತೂ ಹಿಂಗೆ ಇಲ್ಲಿ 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 ಇದು ಚೂರು ಹಿಂಗೆ ಇದು ಮಾಡ್ಕೊಳ್ಳಿ.
ಹಾಂ, ಇಲ್ಲಿ. ಹಾಂ,
ನಾನು ತೆಗಿತೀನಿ ಅಂದರೆ ಇವ್ನು ತೆಗಿಸ್ಕೊಡ್ದೆ ಹೋದೆ.
ಇಲ್ಲ, ಇರಿ, ನಾನು ಮಾಡ್ತೀನಿ. ಇರಿ ಇರಿ, ಒಂದು ನಿಮಿಷ ಇರಿ.
ನೀನ್ ತೆಗಿ ಕೈನ.
ಇಲ್ಲಾಂದ್ರೆ ಎತ್ಕೋದಾಗೆ ಚೀಲನೂ ಎತ್ಕೊ ಹಂಗೇನೆ.
ದಪ್ಪ ಆಯ್ತಮ್ಮ ಅದು?
ಹಾಂ, ಅದೇ
ಅಂತಂದ್ರ ನಮ್ಮಮ್ಮ.
ಇಲ್ಲಿ ಇಲ್ಲಿ ಈ ಚೀಲದಲ್ಲೇ ಇರ್ಬೋದು ಸರ್. ಇಲ್ಲಿ ಇಲ್ಲಿ ಇದು ಮಾಡೋಕ್ಕೆ.
ಇಟ್ಕೊಳ್ಳಿ ಫ್ಯಾನ್, ಹೇಳ್ಕೊಳ್ಳಿ. ಅಲ್ಲ, ಇದು ಒಳಗಡೆನೇ ಇದೆ. ಇದರಲ್ಲಿರುವಂಥ ಹಾವು ನಾಗರ ಹಾವು, ಅಂದರೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ. ಸ್ನೇಹಿತರೆ, ಈ ಜಾಗ ಕೂಡ ನೋಡಿದ್ರೆ ನೀವು ಏನು ಈ ಜಾಗದಲ್ಲಿ.
ಒಳಗಡೆ
ಹಾಂ, ಆಯ್ತು ಆಯ್ತು.
ಅವ್ರು ಹಿಡ್ಕೊತಾರೆ ಗಾಜು ಮಾಡ್ಕೊಳ್ಳಿ. ಗೊತ್ತ ನೋಡಿ ಯಾರ್ಯಾರು ಐತೆ.
ಆ ಸೌದೆ ನೀರು ಕಾಯ್ಸಕ್ಕೆ ಏನು ತುಂಬ್ಕೋಕೊಳೆ ನೀ 12 ದಿವಸ ಮಾಡ್ಕೊಳ್ಳಿವೆಲ್ಲ ನೀ.
ಎಸ್, ನೋಡಿ ಎಷ್ಟು ಉದ್ದ ಇದೆ, 4 ಅಡಿ ಇದೆ.
ಏ ಕಟ್ಟು ನೋಡಿದ್ಲಂತೆ. ನಾನು ನೋಡೋದು ಕಣಪ್ಪ.
4 ಅಡಿ ಇದೆ.
ಸರ್, ಯಾವ ಥರದ್ದು?
ನಾಗರಾವ್.
ಹಾಂ, ತಡೆ ಹಿಂಗಂತೂ ಸರ್.
ಹೌದು.
ಹಾಂ, ಕಟ್ಟವನೇ ಕಟ್ಟವನೇ.
ಓ ಕೂಲ್.
ಯಾಕಪ್ಪ ನಿಮಗೆ ತಲೆಗೆ?
ನೀನು ಸಾಕು. ಒಂದೇ ಕಟ್ಟ.
ಅವನೇ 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 ಅವನೇ.
ನೀರ ಕೊಡಮ್ಮ.
ಏನಮ್ಮ ಇಷ್ಟೊಂದು ಸಾಕೊಂಡಿದ್ಯಲ್ಲಮ್ಮ?
ಕರ್ಕೊಂಡೋಗಿ ನಿಮ್ಮ ಮನೆಗೆ. ಯಾಕೋ ಹೋಗಲ್ಲೇ ಇರ್ತಾವನೆ.
ನಾನು ಹೋಗಲ್ಲ ಅಂದರೆ ನಾವು ಹೋಗ್ತೀವಿ ಅಷ್ಟೇ.
ಎಲ್ಲ ರೋಪ ರೋಪ
ಅಮ್ಮ, ನೀವೇ ನೋಡಿದ್ದು ನಾವು ಹೆಂಗೆ ನೋಡಿದ್ರಿ?
ಹಾಂ ಹಾಂ, ನಾನು ಇಲ್ಲಿ ಬಂದ ಆ ಸೌದೆ ಎತ್ಕೊಂಬಂದು ಒಂದು ಒಳಗಡೆ ಆಗುತ್ತೆ ಎರಡ, ಈಚೆಗೆ ಒಂದು ಎರಡು ಎತ್ಕೊಂಬಂದು ಅಲ್ಲಿಂದ ಬಂದು ತಿರ್ಗಿ ಹಾಕ್ಬಿಟ್ಟು ಒಳಗಡೆ ಹೋದೆ.
ಹಾಂ ಹಾಂ
ಆ ಸೌದೆ ಸೌಂಡ್ ಆಯ್ತಲ್ಲ, ಸೌದೆ ಎತ್ಕೊಂಬರ್ತಾನೆ ಅಂತೇನೋ ಅಲ್ಲಿ ಕುಡಿ ಸೌಂಡ್ ಇತ್ತಲ್ಲ, ಹಿಂಗಂತು.
ಹಾಂ ಹಾಂ
ನಾನೇನು ಮಾಡಿದೆ, ಏನು ಹಿಂಗಂತಲ್ಲ ಅಂದ್ಬಿಟ್ಟು ಹಿಂಗೆ ಜರ್ದೆ. ಆವಾಗ ಹಿಂಗೆ ತಿರ್ಗಾ ಬಗ್ ನೋಡ್ತು.
ಹಾಂ ಹಾಂ ಹಾಂ
ಅವಾಗ ಇವನು ಕರೆದೆ, ಅಲ್ಲಿ ಹಿಂಗೆ ನಿಂತ್ಕೊಂಡು ನಿಂತಿತ್ತು. ಇವ್ನು ನೋಡಲಿಲ್ಲ ಸರಿಯಾಗಿ,
ಹಾಂ ಹಾಂ.
ನೋಡಲಿಲ್ಲ ಅವನು.
ಈಗ
ಅವಾಗ ಅದೇ ಅವ್ನು ಫೋನ್ ಮಾಡು ಅಂತ ಅವ್ನಿಗೆ ಹೇಳಿದೆ ಅವಾಗ.
ಹೌದು, ಇವಾಗ ನಿಮ್ಗೆ ಏನು ಅನಿಸ್ತು? ಹಂಗೆ ಇಟ್ಕೋಬೇಕಂತ ಕ್ಲೀನ್ ಮಾಡ್ಕೋಬೇಕಲ್ವಾ?
ಇಲ್ಲ ಇಲ್ಲ, ಗಲೀಜೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಸೌದೆ ಎಲ್ಲ ಇಲ್ಲಿ ಹಾಕೊಂಡಿದ್ದೆ, ಮಳೆ ಬರುತ್ತಲ್ಲ ಅಂತ ಸ್ವಲ್ಪ ಅಲ್ಲಿ ಹಾಕೊಂಡಿದ್ದೆ ಅಷ್ಟೇ.
ಹುಷಾರಾಗಿರಿ, ಸೇಫಾಗಿರಿ.
ಹಾಂ,
ಇವತ್ತು ದೇವ್ರ ದಯೆಯಿಂದ ಏನೂ ಆಗಿಲ್ಲ ನಿಮಗೆ. ನಿಮ್ಮ ಹೆಸರು?
ಇಲ್ಲ ಇಲ್ಲ. ಹಾಂ, ಯಶೋಧ ಅಂತ.
ಯಶೋಧ ಅಂತ. ಊರು?
ನಿಮ್ಮದಕ್ಕೆ.
ವಿಭೂತಿಪುರ. ಬಾಟ್ಲಿಗೆ ಹೋಗ್ತಾ ಈಗ ಲೊಕೇಶನ್ ಆನ್ ಮಾಡ್ಕೊಂಡೆ, ಅಷ್ಟು ಹುಡುಗ ಬಂದ. ಏನು ಇಲ್ಲಿ ಕಾಡೊಳಗೆ ಮನೆ ಕಟ್ಕೊಂಡ್ರೆ ಅವುಗಳಿಗೆ ಜಾಗ ಇಲ್ದಂಗೆ ಆಗ್ಬಿಟ್ಟೈತೆ.
ಇಷ್ಟ ಅಗಲ ತೆಗಿತದೆ
ಹೌದಾ?
ನಾಯಿ.
ನಾಗರಾವ?
ಕ್ಯಾರೆ ಅನಿಸ್ತದೆ.
ಹೌದಾ? ಹಿಂಗೆ ಐಡೆಂಟಿಫೈ ಮಾಡಿದ್ರಿ ನೀವೇ?
ಅಯ್ಯೋ ಅಣ್ಣ, ಸರಿಯಾಗಿದೆ ಇಷ್ಟುದ್ದ,
ಕೆಂಚಿಗೆ ಎಷ್ಟು ಅಪ್ಪ ಐತೆ ಗೊತ್ತಾ?
ಹೌದಾ?
ದಪ್ಪನೂ ಇದೆ. ಯಾ ನೋಡ್ಬಿಟ್ಟು ಈಗ ಒಂದ್ 10 ನಿಮಿಷ ಆಯ್ತಣ್ಣ, ಒಂದೇ ಸಮ ಬಡ್ಕೋತು.
ಹ್ಞೂ, ಹೌದು.
ಅವುಗಳಿಗೇನು
ಈ ಐಟಮ್ ಎಲ್ಲ ಬೇಕಾ ನಿಮಗೆ?
ಅಯ್ಯೋ, ಅಲ್ಲಿ ಮನೆ ರೆಡಿ ಆಯ್ತಾ ಅದೇ, ಅದಕ್ಕೆ ಮನೆ ಕಟ್ತಾರೆ ತಂದಿಲ್ಲ, ಹಾಕೊಂಡಿದ್ದೀವಿ.
ರೆಡಿ ಮಾಡಿಸ್ತಾ ಇದೀವಣ್ಣ. ಅಲ್ಲಿ ಮನೆ ಎರಡ್ ಸಲ ಬಂದಿದ್ರಲ್ಲ ನೀವು, ಎರಡ್ ಸಲ ಹಿಡ್ದಿದ್ದೀರಾ.
ಹಾಂ ಹಾಂ, ಹೌದು.
ಅಲ್ಲಿ ಅವನು ಅಲ್ಲ, ಸ್ಟ್ಯಾಂಡ್ ಕಬ್ಬು ಸ್ಟ್ಯಾಂಡ್ ಅದಲ್ಲ, ಆ ಮೂಲೆಯಲ್ಲಿ ಐತೆ
ಅಲ್ಲೇ ಅಲ್ಲೇ ಸಿಗುತ್ತಣ್ಣ, ಅಲ್ಲೇ ಇದೆ.
ಆಯ್ತಾಯ್ತು.
ಕಬ್ಬು ಸ್ಟ್ಯಾಂಡ್ ಐತೆ. ಒಳಗಡೆ ಅದೇ, ಒಳಗಡೆ ಅದೇ.
ಅದ್ರೊಳಗಡೆ ಆಯ್ತಾ?
ಹಾ.
ಹ್ಞೂ, ಇದರಲ್ಲಿ ಇಂಡಿಯನ್ ರ್ಯಾಟ್ಸ್ ಅಂದರೆ ಒಂದು ಕೆರೆ ಹಾವು ಕೂಡ.
ಯಪ್ಪ.
ಯಾವ ಅವನಿಂದ ನೋಡಿ ನೋಡಿ ಈಕ್ಲು ಮೆಟ್ಟಾಗೋದಿಲ್ಲ. ಅವನ್ ಬಡ್ಕೊಳಕ್ ನೋಡ್ಬಿಟ್ಟು ಒಂದೇ ಸಮ ಬಡ್ಕೊಬಿಟ್ಟ. ಯಾವತ್ತೂ ಅಷ್ಟು ಬಡ್ಕೊಂಡಿಲ್ಲ.
ಹಾಕೋದಿದ್ರಲ್ಲ.
ಅಯ್ಯೋ, ಒಸಿ ಬಡ್ಕೊಳ್ಳಿಲ್ಲ ಅವನು. ಅದ್ ಬಂದೈತೆ ಅಂತಲೇ ಬಡ್ಕೊಬಿಟ್ಟ ಆತಾಗೆ.
ಯಾರು ನಮ್ಮ ನಿಮ್ಮ ಇವರ ನಾಯಿನಾ?
ಹಾ,
ಹಾಂ,
ನಮ್ಮ ನಾಯಿನೇ ನೋಡಿರೋದದ.
ಬಡ್ಕೊಬಿಡ್ತು.
ಹೌದು.
ಓ, ಅದಕ್ಕೆ ಬಡ್ಕೊಂಡಿರೋದು.
ಇಲ್ಲಿ ಹಂಗ್ ಮುಲ್ಕೊಂಡದೆ.
ನೋಡಲ್ಲಿ ಎಷ್ಟೆಷ್ಟು ಜಾಗ ಇದ್ರು ಸಾಕು.
ಗೊತ್ತು. ಯಪ್ಪ, ಆಂಟಿ ಸರಿಯಾಗತ್ತೆ ಶಿವ.
ಯಪ್ಪಾ. ಅಲ್ಲೋಡಲ್ಲಿ
ಅಲ್ಲಿ
ಯಾರ್ಯಾವಣ್ಣ?
ಹಾ ಹಾ.
ಹಾಂ,
ಬಂದ್ಬಿಟ್ಟವೆ.
ಆಂಟಿ.
ನೋಡಿ
ಏ ಅಲ್ಲಿ ಅವನ
ನೋಡಿ ಎಷ್ಟು ಚೆನ್ನಾಗಿ ಆಹಾರ ತಗೊಂಡಿದೆ ನೋಡಿ. ಇದು ಕಾಣಿಸ್ತಾ ಇದೆಯಾ ಆಹಾರ ತಗೊಂಡಿರೋದು?
ಹ್ಮ್.
ಸೈಜಾಗಿ ಒಳ್ಳೆ ಇಲಿ ತಿಂದಿದೆ, ಆರಾಮಾಗಿ ತಂಪಾದ ಜಾಗ ಸೇರ್ಕೊಂಡೈತೆ.
ಏನೋ ಕಪ್ಪೆ ಇದೆ.
ಆಂಟಿ ತೋರಿಸಿ.
ಏ ಬಡ್ಕೊ 10 ನಿಮಿಷ ನಾನು ಒಳಕ್ ಹೋಗಿ ಈಚೆ ಬಾಕ್ಲಾಕ್ಬಿಡ್ತೀನಿ ನಾನು. ಈಗ ತೆಗಿಯಲ್ಲ ನಾಯಿ ಬರ್ತದ.
ಸ್ನೇಹಿತರೆ, ನೋಡ್ತಾ ಇದ್ರೆ ಇದೊಂದು ಇಂಡಿಯನ್ ರ್ಯಾಟ್ Snake, ಒಂದು ಕೆರೆ ಹಾವು ಕೂಡ ಇದು. ಇವ್ರು ಬಂದು ನಿಮಗೆ ಹೇಳೋದು ಬೇಕಾಗಿಲ್ಲ, ಇವರು ಬಂದು ರೈತರ ಮಿತ್ರ. ನಮಗೇನಂದರೆ ನಮ್ಮ ಮನೆ ಸುತ್ತ ಇಲಿಗಳು ಕಪ್ಪೆಗಳ ಸಂತಾನ ಕಡಿಮೆ ಮಾಡುವಂಥ ಒಂದು ಹಾವು.
ಅಯ್ಯೋ
ಅವ್ನು ನೋಡ್ಬೇಕಂತೆ, ಬನ್ನಿ ತೋರ್ಸೋಣ. ನೋಡ ನೋಡ, ಬೇಗನಾ ಬೇಕಾ?
ಪಾಪ, ನನ್ಗೂ ಭಯ.
ಎತ್ಕೊಂಡು ಹೋಗು ಅಂತ ನೋಡ್ರಿ. ಹಾಂ, ಆಯ್ತು, ಎತ್ಕೊ ಹೋಗ್ತೀವ್ರ, ಎತ್ಕೊಂಡಾರ?
ಹೋಗತ್ತಾಗ.
ಓಕೆ.
ಹಿಂಗೆ ಎಷ್ಟೊಂದು ಜೋರಾಗಿ ಬೊಗಳ್ದ ಅಂತ ನಾನು ಜೋರಾಗಿ ಬೊಗಳ್ತೀನಿ, ಏನೋ ಬಂದನೆ ಅಂತ ಗೊತ್ತಾಯ್ತು.
ನೋಡಿ ಲಾಕು
ಏನೋ ಬಂದಿರೋದಕ್ಕೆ ಬೊಗಳ್ತಾ ಇರೋದು.
ಎಷ್ಟು ಬಿಗಿ ಮಾಡ್ಕೋದ್ರೆ ಸಾಕು.
ನಾಯಿ ಯಾವತ್ತೂ ಬೊಗಳ್ತಿರ್ಲಿಲ್ಲ, ನಾನು ಒಂದೇ ಸಮ. ಅಣ್ಣ ಫೋನ್ ಮಾಡಿ ಮಾಡುವಂತು
ಆಯ್ತು.
ಇದೆ ಪ್ಯಾಕ್ ಆಯಿತು. ಸ್ನೇಹಿತರ
ಕೊಳಪ್ಪ.
ಈಗ ನೆಕ್ಸ್ಟ್ ಇಕ್ಕಕ್ಕೆ ಹೋಗ್ಬಿಡಿ ಆ ಥರ.
ಏನ್ ಅವ್ರು ನೋಡಿ ನೋಡಿ ಭಯ ಆಗೋದು.
ಇಲ್ಲ, ನಾಗರಾವ್.
ಅಕ್ಕ, ನೆಕ್ಸ್ಟು ಇದನ್ನ ಎತ್ಬಿಡಿ, ಜಾಗ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಅಲ್ಲಿ ಇಲಿ ಕಪ್ಪೆಗಳೆಲ್ಲ ಸೇರ್ಕೊಂಡಿದ್ದೆ, ಅದಕ್ಕೋಸ್ಕರ ಬಂದಿದ್ದೆ. ಏನು ತೊಂದರೆ ಇಲ್ಲ, ಆರಾಮಾಗಿರಿ. ತುಂಬ ದೊಡ್ಡದಾಗೈತೆ ಉದ್ದಾಗೈತೆ ಅಂದ್ರೆ ಎದ್ರಕೋಕೆ ಹೋಗ್ಬೇಡಿ. ನಿಮ್ಮ ಹೆಸರು ಹೇಳಿ.
ಸರಿ, ಸುಮಿತ್ರಾ.
ನಿಮ್ದು ಹೆಂಗನ್ಸ್ತಕ್ಕ ಹಾವು ಹಿಡಿದಿದ್ದೆ ಈಗ?
ನಾಗೇಶ್.
ಖುಷಿ ಆಯ್ತಾ?
ಅಯ್ಯೋ, ಖುಷಿ ಆಯ್ತು. ಸರಿ, ಯಾರಿಗೂ ಏನೋ ತೊಂದರೆ ಕೊಡ್ದೆ ಸಾಕು.
ಚನ್ನಮನಹಳ್ಳಿ ಎಲ್ಲ ಊರು
ಹಾ ಅಣ್ಣ, ನೀವು ಅಲ್ಲೇ ಎರಡು ಸಲ ಇರ್ತಿದ್ದ ಮನೇಲಿ, ಈಗ
ಚನ್ಮನಹಳ್ಳಿ.
ಆ ಕಡೆ ಮನೆ.
ಹೊಡೆದಾಕ್ಬಿಟ್ಟು ಕಟ್ತಾ ಇದೀವಿ ಅದನ್ನ ಅಲ್ಲಿ.
ಹೌದು ಸರ್ ನಮಸ್ತೆ. ನಮಸ್ತೆ ಸರ್. ಇಲ್ಲ
ಸರ್, ಅಲ್ಲಿ ಮನೆ ಒಳಗಡೆ.
ಏಯ್, ಯಾರು ನೋಡ್ತಾವ್ರಾ?
ನೋಡ್ದ ಒಳಗಡೆ ಐತೆ ಸೌದೆ ಸ್ವಲ್ಪ ಸೌದೆ ಇಲ್ಲ ಸವಿ, ನಿನ್ ಬ್ಯಾಟ್ರಿ ಎತ್ಕೊ ಬರೋ ಫಸ್ಟ್ ಬ್ಯಾಟ್ರಿ ಹಾಕಿ
ಇನ್ನೂ ಒಳಗೈತಾ?
ಇರು ಸ್ವಲ್ಪ ಅವ್ರು ಎಲ್ಲಿದ್ದಾರೆ ಸರ್?
ನೋಡ್ಬೇಕು ಅಲ್ಲಿ.
ಇದು ಸರ್, ಇದು ಈ ಕಡೆ ಸೌದೆ ಇದೆಯಲ್ಲ, ಆ ಕಡೆ ಇದೆ ಅಂತ ಒಳಗಡೆ.
ಆ ಕಡೆ ಬ್ಯಾಟ್ರಿ ಕೊಡಿ, ಬ್ಯಾಟ್ರಿ
ಬ್ಯಾಟ್ರಿ ಕೊಡು. ಬ್ಯಾಟ್ರಿ ಎತ್ಕೊಬಪ್ಪ.
ಕಟ್ ಮಾಡೋ ನಿಮಿಷ. ನಮ್ಮ ಮಾದಾಪುರ ಹತ್ತಿರ ಇದು. ಇಲ್ಲಿ ಒಂದು ಇಂಡಿಯನ್ ರ್ಯಾಟ್ Snake ಅಂದರೆ ಒಂದು ಕೇರೆ ಹಾವಿದೆ.
ಇನ್ನೊಂದು ಎರಡು ಬ್ಯಾಟ್ರಿ ತಗೊಬಪ್ಪ.
ಮತ್ತು ಜಾಗ ನೀವು ನೋಡ್ಕೊಳ್ಳಿ ಹೇಗಿದೆ, ಜಾಗ ಸುತ್ತ ಹೇಗಿದೆ ಅಂತ. ಯಾಕೆಂದರೆ ಆ ಜಾಗದಲ್ಲಿ ಇಲಿ ಹೆಣ ಇರಬಹುದು, ಆಹಾರ ಕಪ್ಪೆಗಳು. ಬನ್ನಿ ನೋಡಿ, ಈ ಥರ ಎಲ್ಲ ಇಟ್ಕೊಂಡ್ರೆ
ಇಲ್ಲಿ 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 ಇಲ್ಲಿ
ಹ್ಞೂ
ಎರಡು.
ಒಂದು ಫ್ಲ್ಯಾಶ್ ಆನ್ ಮಾಡಿ ನೋಡ್ತಾ ಇದ್ದೀರಲ್ಲ? ಓಕೆ.
ಇರಿ ಅಣ್ಣ, ಇರಿ ಅಣ್ಣ.
ಏ ನಾಗರಾವಲ್ವೇ ಅಣ್ಣ?
ತುಂಬ ಮರಿಗಳಿದೆ. ನಾಯಿಗಳಿರೋದಕ್ಕೆ ನಿಮಗೆ ತುಂಬ ಅವಾಯ್ಡ್ ಆಗುತ್ತಲ್ಲ, ಹಾವುಗಳು ಚೋಳುಗಳು ಎಲ್ಲ ಒಂದು ಮೆಸೇಜ್ ಕೊಡುತ್ತೆ ಏನೇ ಬಂದರು ಅಲ್ವಾ?
ಹೌದು ಸರ್.
ಅಲ್ವಾ? ಹೌದು, ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡುತ್ತೆ ಏನೇ ತೊಂದರೆ ಆದರೂ ಅಲ್ವಾ?
ಅದೇ ಸರ್, ಅದೇ
ನಿಮ್ಮ ಹೆಸರು?
ಸರ್. ಬಸವರಾಜು ಅಂತ.
ಬಸವರಾಜ್ ಸರ್. ನಿಮ್ಮದು?
ಶಿವರಾಜ್ ಅಂತ.
ಶಿವರಾಜ್. ನಿಮ್ಮದು ಸರ್?
ಸನತ್.
ಸನಂತ್. ಸನಂತ.
ಸಚಿನ್.
ನಿಮ್ಮದು?
ಮಾದೇವಿ.
ಮಹಾದೇವಿ. ನಿಮ್ಮದು?
ಸವಿತಾ.
ಸವಿತಾ. ನಿಮ್ಮದು? ಬನ್ನಿ ಆಚೆ, ಏನಾಗಲ್ಲ ಬನ್ನಿ. ಇದು ಮಾದಾಪುರ ಅಲ್ಲ? Okay, thanks. ಸ್ನೇಹಿತರೆ, ಎರಡು ಇಂಡಿಯನ್ ರ್ಯಾಟ್ Snake, ಒಂದು ಮಾದಾಪುರ, ಇನ್ನೊಂದು ಚನ್ಮನಹಳ್ಳಿಯಲ್ಲಿ. Indian spectacle cobra. ಸ್ನೇಹಿತರೆ, ಅದು ನಮ್ಮ ವಿಭೂತಿಕೆರೆಯಲ್ಲಿ ಸಂರಕ್ಷಣೆ ಮಾಡಿದಂಥ ಮೂರು ಕೂಡ ರಿಲೀಸ್ ಆಯಿತು. ಮತ್ತು ನೋಡಿದ್ರಲ್ಲ, ಮಾದಾಪುರದಲ್ಲಿ ನಮಗೆ ಈ ರ್ಯಾಟ್ ಸ್ನೇಕು ಬೈಟ್ ಮಾಡ್ತು ನಮಗೆ. ನೋಡಿ ಯಾವ ರೀತಿ ಅದು ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಆಕ್ಸಿಡೆಂಟ್ ಆಗ್ಬೋದು. ಆದಷ್ಟು ನಾವು ಯಾವುದೇ ಒಂದು ಹಾವನ್ನ ಸಂರಕ್ಷಣೆ ಮಾಡುವಾಗ ನಾವು ಸೇಫಾಗಿರಬೇಕು, ಏನೂ ಮಾಡೋಕ್ಕಾಗಲ್ಲ. ಒಳ್ಳೆ ಮತ್ತು ಎಲ್ಲರಿಗೂ ಜಯ ಆಂಜನೇಯ.